Hi guys, welcome back to my YouTube channel. ಇವತ್ತಿನ ಬ್ಲಾಗ್ ಏನಂತ ಬ್ಲಾಗ್ ಏನಂತ ಅಂದರೆ ನಾವು ಮೂವಿ ಡೆವಿಲ್ ಮೂವಿಗೆ ಹೋಗ್ತೀವಿ ಗೈಸ್.
ಈ ಮಾಲ್ಗೆ ಗೈಸ್ ನಾವು ಮೂವಿ ನೋಡೋಕೆ ಹೋಗ್ತಿರೋದು. ಗೈಸ್, ಈ ಅಜ್ಜಿ ಮೂವಿ ನೋಡ್ಬೇಕು ದರ್ಶನ್ ಅನ್ಕೊ ಬಂದಿದ್ದಾರೆ.
ಇಲ್ಲಿ ಹುಚ್ಚಿರಿ ಇಬ್ರು. ಮೂವಿ ಡೆವಿಲ್ ಮೂವಿಗೆ ಹೋಗ್ತೀವಿ ಗೈಸ್. ಫಸ್ಟ್ ಶೋಗೆನೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಜೊತೆ ಹೇಳ್ತಾ ಇದ್ದೀನಿ. ಇವ್ರ ಜೊತೆ ಬಂದಿದ್ದೀನಿ ಆಗಲೇ ಮಾಲ್ಗೆ ಹೋಗ್ಬೇಕು ಗೈಸ್. ಹೋಗೋಣ. ಟಿಕೆಟ್ ಅಪ್ಪ ನಿನ್ನೆ ನೈಟು ಟಿಕೆಟ್ ತೊಗೊಬಂದು ಕೊಟ್ಟರು, ಒಯ್ತೀರಾ ಅಂತ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೋಗು ಅಂತ ಕರ್ಕೊಂಡಿನಿ. ಕಾಲೇಜಿಗೆ ಹೋಗಿದೆ, ಕಾಲೇಜಿಗೆ ಬಂಕ್ ಮಾಡಿಬಿಟ್ಟು ನಾವೆಲ್ಲರೂ ಸಹ ಮೂವಿ ನೋಡೋಕೆ ಬಂದಿದ್ದೀವಿ ಗೈಸ್. ನೋಡಿ, ಎಲ್ಲಿ ಬಂದರೂ ಈ ಫೋನ್ ಅಂತೂ ಬಿಡೋದಿಲ್ಲ ಇವರಿಬ್ಬರಂತೂ, ಹಿಂಗೆ ಆಡ್ತಾರೆ ಯಾವಾಗಲೂ ಗೈಸ್.
Snap snap guys.
ಹೋಯ್ತಾ ಇದ್ದೀವಿ, ಹೋಗೋಣ ಬನ್ನಿ ಗೈಸ್.
ಇಂಟ್ರೋ ಇಲ್ಲ ಅಂದ್ರೆ ಸಿಕ್ಸ್ಟೀನ್ ಪ್ರೋ.
ಐಫೋನ್ ತಗೊಳಕ್ ಮಾತಾಡ್ತಾಳೆ ಗೈಸ್ ಆವಾಗಲೇ ಇವಳು. ವೈಷ್ಣವಿ
ನನಗೆ ಐಫೋನ್ ಇಷ್ಟ ಇಲ್ಲ.
ಹಾಯ್ ಮಡಿಯಕ್ಕ.
ಮೂವಿ ನೋಡೋಕ್ಕೆ ಗೈಸ್ ತುಂಬ ಜನ ಬಂದಿದ್ದಾರೆ ಮಾತ್ರ.
ಹೇಳಿ ಈಗ ಕೊಂಡು ಬಂದ್ವಿ. ಇವ್ರನ್ನೆಲ್ಲ ಕೇಳದೆ ಇಲ್ಲಿ ಸಾಕು. ಹೇಳ ಹೆಂಗಿತ್ತೆ?
ಇನ್ನೊಂದ್ಸಲಿ ಕೊಟ್ಟರೆ ಇನ್ನೊಂದ್ಸಲಿ ನೋಡ್ತೀನಿ ನಾನು.
ಬಾಯಲ್ಲಿ ಹೇಳ್ಬೇಕು, ಆಕ್ಷನ್ ಮಾಡೋಂಗಿಲ್ಲ.
ಸೂಪರ್ ಆಗಿತ್ತು.
ವೈಷ್ಣವಿ, ಮೂವಿ ಹೇಗಿತ್ತು, ಹೆಂಗನ್ಸ್ತು?
ಮೂವಿ ಚೆನ್ನಾಗಿತ್ತು. ನೀನ್ ಮೂವಿ ನೋಡಿದ್ಯಾ ಇಲ್ವೋ ಅಂತ ನಾನ್ ಟೆಸ್ಟ್ ಮಾಡ್ಲಾ?
ಹಾಂ,
ಲಾಸ್ಟಲ್ಲಿ ಸತ್ತಿದ್ ಯಾರು? ಡೆವಿಲ ಇಲ್ಲ ಕೃಷ್ಣನ?
ದೇವಿಲ್ಲೇ ಸತ್ತಿದ್ದು, ಕೃಷ್ಣ ಅಲ್ಲ ದೇವಿಲ್.
ಡೆವಿಲ್ ಸತ್ತಿದಲ್ಲ, ಸಾಯಿಸಿದ್ದು ಡೆವಿಲ್ನ. ಏ ಹೋಗು.
ನೋಡು ಹೆಂಗೆಲ್ಲ ಕ್ವಶನ್ ಕೇಳ್ತಾಳೆ. ಐಶು, ಈಗ ನಾನು ನಿಜ ಕಪಲ್ಗೆ ಹೊಟ್ಬಿಡ್ತೀನಿ. ಹೇಳು ಈಗ, ಹೇಳ್ತೀಯ ಅಷ್ಟು. ಹೆಂಗಿತ್ತು ಹೇಳು, ಹೆಂಗನ್ಸ್ತು?
ಹಾ, ಚೆನ್ನಾಗಿ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಹಾಂ
ಹ್ಮ್
ಅಕ್ಕ, ಹೆಂಗನ್ಸ್ತು ಮೂವಿ?
ಮೂವಿ ಮಾತ್ರ ಸೂಪರ್ ಆಗೈತೆ. ಇನ್ನೊಂದ್ಸಲಿ ಕೊಟ್ಟರು ನೋಡ್ತೀನಿ ನಾನು.
ಚೆನ್ನಾಗಿತ್ತಲ್ವಾ? ಸಖತ್ತಾಗಿ ಇಂಟ್ರೆಸ್ಟ್ ಆಗು ಇತ್ತು
ಅದ್ರಲ್ಲಿ ನಮ್ಮ ಬಾಸ್ ಆಕ್ಟಿಂಗ್ ಮಾತ್ರ ಸೂಪರ್ ಆಗೈತೆ.
ಗೈಸ್. ಮತ್ತೆ ಇನ್ನೊಂದೇನಂದ್ರೆ ಮೂವಿ ತುಂಬ ಸಖತ್ತಾಗಿತ್ತು, ಜೊತೆಗೆ ಅದು ಇಂಟ್ರೆಸ್ಟ್ ಆಗಿತ್ತು ಗೈಸ್. ಏನಾಗುತ್ತೆ ಏನು ಕುತೂಹಲ ಜಾಸ್ತಿ ಆಯ್ತಿತ್ತು. ಯಾರು ಏನು ನೀವು ನೋಡಿ ಗೊತ್ತೆ, ಹೇಳ್ಬಿಟ್ರೆ ಗೊತ್ತಾಗಲ್ಲ ಗೈಸ್. ನೀವು ನೋಡಿ ನಿಮಗೂ ಗೊತ್ತಾಗುತ್ತೆ ಗೈಸ್. ಇಲ್ಲಿ ಇವರಿಬ್ರು ಲೇ, ಅದೇನೋ ಕ್ವಶನ್ ಕೇಳಲ್ಲ, ಅವಳ ಕೇಳೋಳು, ಏನು ಹೇಳ್ತಾಳೆ ನೋಡೋದು.
ಮೂವಿ ಟೈಮ್ ಅವಳು ನೋಡೇ ಇಲ್ಲ ಅಂತಾಳೆ ಈಗ.
ಈ ಅಕ್ಕನ್ ಕೇಳೋ ಆಯ್ತು, ಅಕ್ಕ ಫುಲ್ ನೋಡೋದು ಇಂಟ್ರೆಸ್ಟಾಗಿ.
ಲಾಸ್ಟ್ ಅಲ್ಲಿ ಸತ್ತಿದ್ದು ಯಾರು?
ಸತ್ತಿದ್ದು ಮೋಸ್ಟ್ಲಿ ಡೆವಿಲೇ ಅನ್ಕೋತೀನಿ.
ಹೌದು, ದೇವಿಲ್ ಅನ್ಕೋತೀನಿ ಎಲ್ಲ ಸತ್ತಿದ್ದು ದೇವಿಲೆ,
ಲಾಸ್ಟ್ಲಿ ಸತ್ತಿಲ್ಲ ಸತ್ತಿದ್ದ ಡೆವಿಲು.
ಧನುಷ ಸತ್ತಿದ್ದು.
ಆದ್ರೆ ಲಾಸ್ಟ್ ಅಲ್ಲಿ ಮಾತ್ರ ನಮ್ಮ ಬಾಸ್ ಎಂಟ್ರಿ ಮರೆಯಕ್ಕಾಗಲ್ಲ ಬಿಡು, ಸೂಪರ್ ಆಗಿತ್ತು ಅವ್ರ ಆಕ್ಟಿಂಗು.
ನೋಡ ಹಿಂಗೆ ಹೇಳ್ಬಿಟ್ರು. ಇವಳು ಮಂಗಿ ಥರ ಓಡ್ತಾಳೆ ಏನಾರ ಹೇಳು ಅಂತಂದ್ರೆ.
ಇಲ್ಲ ಏ ದಸರಾದ ಬಗ್ಗೆ ಹೇಳ್ತೀನಿ ಅಷ್ಟೇ ನಾನು.
ಹೌದು, ಸಖತ್ತಾಗಿತ್ತಲ್ವಾ?
ನಮ್ಮ ನಾನು ಲಾಸ್ಟ್ ನಮ್ಮ ಬಾಸ್ ಇದೇ ಫಸ್ಟ್ ಟೈಮ್ ನಾನು ಥಿಯೇಟ್ರಿಗೆ ಹೋಗಿ ನೋಡಿ.
ಲಾಸ್ಟ್ ಎಲ್ಲ ಒಂದು ಎಂಟ್ರಿ ಕೊಟ್ಟು ಚೆನ್ನಾಗಿ. ಓಕೆ ಗೈಸ್, ಆಮೇಲೆ ಸಿಗ್ತೀನಿ. ಗೈಸ್, ಮೂವಿ ನೋಡ್ಕೊಂಡು ಆಚೆ ಬಂದ್ವಿ. ಮೂವಿ ಸಖತ್ತಾಗಿತ್ತು, ನೀವು ನೋಡಿ ಗೊತ್ತಾಗುತ್ತೆ. ಹೇಳ್ಬಿಟ್ರೆ ನಿಮ್ಗೆ ಇಂಟ್ರೆಸ್ಟ್ ಇರಲ್ಲ. ಆದರೆ ಫಾರ್ ಫಸ್ಟ್ ಟೈಮ್ ನಾನು ಮೂವಿ ರಿಲೀಸ್ ಆದ ದಿನನೇ ಹೋಗಿ ಫ್ರೆಂಡ್ಸ್ಗಳ ಜೊತೆ ಹೋಗಿ ನೋಡಿ ಫಾರ್ ಫಸ್ಟ್ ಟೈಮ್. ಈ ಕ್ರೆಡಿಟ್ಸ್ ಎಲ್ಲ ಯಾರಿಗೆ ಹೋಗ್ಬೇಕಂದ್ರೆ ನಮ್ಮ ಚಿಕ್ಕಪ್ಪಂಗೆ ಹೋಗ್ಬೇಕು. ಯಾಕಂದ್ರೆ ನಮ್ಗೆ ಟಿಕೆಟ್ ತಗೊಬಂದು ಕೊಟ್ಟಿದ್ದೆ ಅವನು ಹೋಗಿ ಅಂತ. ಸೊ ಹಂಗಾಗಿ ಅವ್ರಿಗೆ thank you so much. Full ಇಷ್ಟ ಆಯ್ತು ನನಗೆ, because ಯಾಕಂದ್ರೆ ತುಂಬಾ ಇಂಟ್ರೆಸ್ಟ್ ಇಂದ ನೋಡಿ ಮೂವಿ ಅಂದ್ರೆ ಇದೆ. ನಾನು ಚೆನ್ನಾಗಿತ್ತು. ಅಕ್ಕ, ನಿಮ್ಗೆ ಮೂವಿಲಿ ಯಾರು ಇಷ್ಟ ಆದ್ರು?
ಹಾ, ನಂಗೆ ಕೃಷ್ಣ ಇಷ್ಟ ಆಗಿದ್ದು, ಆ ಕ್ಯಾರೆಕ್ಟರ್ ಸೂಪರ್ ಇತ್ತು.
ಹೌದಾ? ಹೌದಾ?
ಹಾ, ಗಿಲ್ಲಿ ಗಿಲ್ಲಿ ನಂಗೂ ಗಿಲ್ಲಿ ಇಷ್ಟ ಆಗಿತ್ತು.
ತಿನ್ಸು ನಿಂಗೆ ಗಿಲ್ಲಿ. ಹಾಯ್ ಮೇಡಮ್, ಆ ಮೂವಿಲಿ ನಿನಗೆ ಯಾರು ಇಷ್ಟ ಆದ್ರು?
ನಂಗ್ ರುಕ್ಮಿಣಿ ಇಷ್ಟ ಆದ್ಲು.
ರುಕ್ಮಿಣಿ. ನಿಂಗೆ?
ಹೆಂಗೆ ರುಕ್ಮಿಣಿ ಮತ್ತೆ
ಗೈಸ್, ನನಗೆ ಕೃಷ್ಣ ಮತ್ತೆ ಗಿಲ್ಲಿ ಇಷ್ಟ ಆಗಿದ್ದು.
ಹಾ, ನಂಗೂ ಗಿಲ್ಲಿ ಜೊತೆ
ಗಿಲ್ಲಿ ಕಾಮಿಡಿ ಗೊತ್ತಲ್ಲ ಗೈಸ್, ಸಖತ್ತ ಕಾಮಿಡಿ ಮಾಡ್ತಿದ್ದ.
ಗಿಲ್ಲಿ ಮಾತ್ರ ಚಿಂದಿ ಚಿತ್ರಾನ್ನ.
ಅವರಿಬ್ರು ಇಷ್ಟ ಆದ್ರು ನಂಗೆ.
ನಂಗೂನು ಗಿಲ್ಲಿ ಮತ್ತೆ ರುಕ್ಮಿಣಿ ಇಷ್ಟ.
ಅದರಲ್ಲೂ ಗಿಲ್ಲಿ ಎಂಟ್ರಿ ಮಾತ್ರ ಸೂಪರ್ ಇತ್ತು.
ಹೌದು, ಸಕ್ ಕಾ ಗೈಸ್, ಬಿಗ್ ಬಾಸ್ ಅಲ್ಲಿ ಹೆಂಗ್ ಕಾಮಿಡಿ ಮಾಡ್ತಾನೆ ಹಂಗೆ ಮೂವಿಲೂ ಕಾಮಿಡಿ ಮಾಡ್ತಿದ್ದ ಗೈಸ್, ಚೆನ್ನಾಗಿ.
ಅವ್ನ್ ನ್ಯಾಚುರಲ್ ಆಗೇ ಇದ್ದಾನೆ ಬಿಗ್ ಬಾಸ್.
ಹೌದು, ಕುಡಿಯಕ್ ಬಂದಿದ್ದೀವಿ.
ಕಲಾವಿದ್ರು ಎಲ್ಲಿದ್ರು ಕಲಾವಿದಾರೆ.
ಇಲ್ಲಿ ನೋಡಿ, ಬ್ಯಾಗ್ ಇಟ್ಕೊಂಡು ಹೆಂಗ್ ಬಂದವ್ರೆ.
ತಕಲಿ
ಸುಡ್ತೈತೆ.
ಸುಡ್ತಾ ಇಲ್ಲ ನಂಗೆ, ಏನ್ ಮಾಡ್ತೀಯ?
ಅಕ್ಕ, ಕಾಫಿ ಎತ್ಕೊಳ್ಳಿ.
ಇವಳಂತೂ ಕಾಫಿ ಕುಡಿಯೋಕ್ಕೆ ಒಂದು ಗಂಟೆ ಟೈಮ್ ಮಾಡ್ತಾಳೆ.
ಎಲ್ಲಾರ್ದು ಕಾಫಿ ಕುಡ್ದಾಯ್ತು, ಇವಳು ಮಾತ್ರ ಒಂದ್ ಕಾಫಿ ಕುಡಿಯೋಕೆ ಒಂದ್ ಗಂಟೆ ಮೇಲೆ ಬೇಕು ಅವಳಿಗೆ. ಯಾವಾಗ ಬೇಕಾದ್ರೂ ಕಾಫಿ ಕುಡಿಯಕ್ ಹೋಗ್ಲಿ ಹೊರ್ಗಡೆ, ಯಾವಾಗ್ಲೂ ಹಿಂಗೆ ಮಾಡ್ತಾಳೆ ಇವಳು.
ಏನ್ ಮಾಡ್ಲಾ, ಅದು ಆಗೋಗ್ಬೇಕು ತಾನೇ ನಾನು.
ಗೈಸ್, ಇದೊಂದೇ ಸಲ ಅಲ್ಲ, ಪ್ರತಿ ಸಲ ಹಿಂಗೆ ಮಾಡ್ತಾಳೆ. ಎಲ್ಲರ ಹೊರ್ಗಡೆ ಎಷ್ಟೊಂದ್ ಸಲ ಹೋಗ್ತೀವಿ, ಎರಡು ಮೂರು ಸಲ ಎರಡು ಮೂರು ಸಲ ಅವಳು ಒಬ್ಳೇ ಲೇಟು. ಗೈಸ್, ಈ ವಿಡಿಯೋದಲ್ಲಿ ಒಬ್ರು ಮಿಸ್ ಯಾರು ನಮ್ಮ ಜೊತೆ ಮಿಸ್ ಈ ಸಲ ಯಾರು?
ಬಿಲ್ಕಟ್ಟಲ್ಲಿ ಬಿಲ್ಕಟ್ಟಲ್ಲಿ
ಹ್ಮ್ ಗೈಸ್, ಅವಳು ಮಾತ್ರ ಎಲ್ಲಿಗೂ ಬರಲ್ಲ ಗೈಸ್, ಅವಳೊಬ್ಳೇ ಮಿಸ್ ಆಗಿರೋದು. ಇವೆಲ್ಲ ಇದೀವಿ.
ಯಾರು ಯಾರು ಮಿಸ್?
ಮೇಘನಾ.
ಗೃಹ ಪ್ರವೇಶಕ್ಕೆ ಕಾರ್ಡ್ ಹೊಡ್ಸ್ಕೊಬಂದಿದ್ರು, ಅದನ್ನೆಲ್ಲ ಹಾಕ್ತಿದ್ವಿ ಕವರ್ಗೆ. ಏನಕ್ಕಂತಂದರೆ ಸಂಡೇ ಹೋಗ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಕವರ್ಗೆ ಹಾಕ್ತಾ ಇದ್ದೀವಿ ಗೈಸ್.
ಬಾಯ್ ಕವರ್ ಕಾಫಿ ಕಲ್ತು ಗೈಸ್, ಫೈನಲಿ ನಮ್ಮ ಮನೆ ಗುರುಪ್ರವೇಶಕ್ಕೆ ಡೇಟ್ ಫಿಕ್ಸ್ ಆಯಿತು. ಕಾರ್ಡು ಹೊಡ್ಸ್ಕೊ ಬಂದರು. ಆದರೆ ಇನ್ನೊಂದು ಬೇಜಾರು ವಿಷಯ ಏನಂತಂದರೆ, ಆ ಮನೆ ಗುರುಪ್ರವೇಶ ಏನವಾ ವಯಸ್ಸು ಮಲಗಿ ಹೋಗು.
ಒಳಗಡೆ ಹೋಗು.
ಆ ಮನೆ ಗುರುಪ್ರವೇಶನೂ ಒಂದೇ ದಿನ, ಈ ಮನೆಯೂ ಗುರುಪ್ರವೇಶ ಒಂದೇ ದಿನ. ಅದಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ ಗೈಸ್, ಏನಂತಂದರೆ ನಾನು ಅಲ್ಲಿಗೆ ಹೋಗ್ತೀನಿ, ಇಲ್ಲಿಗೆ ನಮ್ಮ ಅಪ್ಪ ನಮ್ಮ ಬರ್ತಾರೆ ಅಂತ. ಏನಂತೆ ಆಂಟಿ?
Okay, done.
ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ ಏನಂತಂದರೆ, ನಮ್ಮ ಅಪ್ಪ ಮತ್ತು ನಮ್ಮ ಮಮ್ಮಿ ಎಲ್ಲರೂ ಬರ್ತಾರಲ್ಲ, ಅದಕ್ಕೆ ನಾನು ಹೋಗೋದ ಅಂತ ಅನ್ಕೊಂಡಿದ್ದೀನಿ. ದರ್ಶಿನಿ ಆಂಟಿ ಅದಕ್ಕೆ ಏನು ಹೇಳ್ತಾರೆ ಕೇಳಬೇಕು ಗೈಸ್.
ಏನಂದರೆ ಇಲ್ಲೊಂದು ವೈಷ್ಣವಿಗೆ ಏನಂತಾರೆ ಸರ್ಪ್ರೈಸ್ ಥರ ಒಂದು ಮಾಡಿಸಿದ್ದೀವಿ. Because ಅವಳು ಮಲ್ ಅವಳಿಗೆ ಹುಷಾರಿಲ್ಲ, ಸೊ ಹಂಗಾಗಿ ಮಲ್ಗೋಳೆ. ಎದ್ದ ಮೇಲೆ ನೋಡ್ದ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂದರೆ, ಅಲ್ಲಿ ಏನಂದರೆ ಮನೆ ನೇಮ್ನ ಅವಳದು ಹಾಕ್ಸಿದ್ದಾಳೆ, ವೈಷ್ಣವಿ ನಿಲಯ ಅಂತ. ಬಟ್ ಅದು ಅವಳಿಗೆ ಗೊತ್ತಿಲ್ಲ.
ಮಹೇಶ ಬಂದ ಐಸು ಐಸು
ಹಂಗಾಗಿ ಹಂಗಾಗಿ ನೋಡ್ದಾಗ ಗೈಸ್ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಅವು ಎದ್ಮೇಲೆ ಕರ್ಕೊಬಂದು ತೋರಿಸ್ತೀವಿ ಕಾರ್ಡ್ನ. ನಾವು ಅಂದ್ಕೊಂಡ್ವಿ ಕಾರ್ಡ್ ತೋರ್ಸೋದು ಬೇಡ, ಅಲ್ಲೇ ಬೋರ್ಡ್ ನೋಡಲಿ ಅಂತ.
ಮಳೆ ಅಮ್ಮ
Because ಅವಳು ನೋಡ್ಬಿಡ್ತಾಳೆ ಯಾಕಂದರೆ ಮುಂಚೆನೇ, ಹಂಗಾಗಿ
ಹ್ಞೂ
ಸಾತ್
ತೋರ್ಸೋಣ ಅಂತ. ಯಾರು ಬೇಕವ ನಿಂಗೆ?
ಏನಮ್ಮ
ಯಾರು ಬೇಕು?
ವೈಶು ಏನು ಮಾಡ್ತಾವಳೆ?
ವೈಶು ಏನು ಮಾಡ್ತಾಳೆ ಹೇಳ್ಬಿಡು ಅದ್ಕೀಗ. ವೈಶು ಇಲ್ಲ, ವೈಶು ಏನು ಮಾಡ್ತಾಳೆ? ಪಾಚಿ ನೀ ಕರ್ಕೊಬರೋ ಎಳ್ಸ್ಕೊಂಡು ಕೂಗ್ತಾ ದೋಸೆ ಬಂತ. ಏನು ಮಾಡ್ಲಾ, ಹೋಗ್ಲಾ ಮನೆಗೆ ಗೃಹಪ್ರವೇಶಕ್ಕೆ?
ಹೋಗು, ನಿನ್ಗೆ ಎಲ್ಲಿ ಇಷ್ಟ ಅನ್ನಿಸ್ತದೋ ಅಲ್ಲಿ ಹೋಗ್ಬೋದು, ನಮ್ಮದೇನಿಲ್ಲ. ನಾವು ಬೇಕು ಅಂದರೆ ನಮ್ಮ ಹತ್ರ, ಅವ್ರು ಬೇಕು ಅಂದರೆ ಅವ್ರ ಹತ್ರ. ಅಲ್ಲ ಚಿನ್ನ, ಯಾರು ಬೇಕು ಅವನಿಗೆ? ಮಾಡ್ದೆ ಯಾರು ಬೇಕು ನಿಂಗೆ?
ಅಮ್ಮ
ಅಮ್ಮ ಬೇಕಾ? ಅಮ್ಮ ಬೇಕಂತೆ.
ಅಮ್ಮ ಮನೆಗೆ ಬರ್ತಾಳಂತೆ ಅವಳು. ಗೈಸ್ ನಾನು ನಿಜ ಅಲ್ಲಿಗೆ ಹೋಯ್ತೀನ, ಸುಮ್ಮನೆ ಹೇಳಿದ್ದು ಗೈಸ್. ಅದಕ್ಕೆ ಅಂತ ಹೇಳ್ಬಿಟ್ಟೆಲ್ಲ ಸೀರೆಲ್ಲ ರೆಡಿ ಮಾಡಿಕೊಂಡು
ಅವರು ಬೇರೆಯವರಲ್ಲ ಅಲ್ವಾ, ನಮ್ಮ ಮನೆಯವರೇ ತಾನೇ. ನಿನ್ಗೆ ಎಲ್ಲಿ ಇಷ್ಟ ಅನ್ನಿಸುತ್ತೆ ಅಲ್ಲಿ ಹೋಗ್ಬೋದು, ಅವರು ನಮ್ಮ ಮನೆಯವರೇ ಆಗಿರೋದ್ರಿಂದ.
ಗೈಸ್. ಆದರೂ ಚೇಂಜ್ ಇರಬೇಕಿತ್ತು, because change ಮಾಡಬೇಕಂತ ಅಂದ್ಕೊಂಡಿದ್ರು. Because ಯಾಕಂದರೆ ಶಲಿ ಗುರುಪ್ರವೇಶ ಆಗಲೇ ಆಗೋಗ್ಬೇಕಾಗಿತ್ತು. ಟ್ವೆಲ್ ಡೇಸ್ ಆಗೋದು ಗುರುಪ್ರವೇಶ ಆಗಿ, because ಆಗಲಿಲ್ಲ, ಯಾಕಂತ ಏನೋ ಕಾರಣಾಂತರಗಳಿಂದ ಡೇಟ್ನ ಮುಂದೆ ಮಾಡಿದ್ರು. ಹಾಗಾಗಿ ಸೊ ಎರಡು ಒಟ್ಟಿಗೆ ಬಿದ್ದುಬಿಟ್ಟೈತೆ, ಏನೂ
ನರಸಿಂಹ
ನಾಯಿ ಸಿಂಹ,
ಮಾಡೋಕ್ಕಾಗಲ್ಲ.
ನರಸಿಂಹ
ಆಮೇಲೂ ಬೇಕಾದ್ರೆ ಮಾರನೆಗೂ ಹೋಗ್ಬೋದು, ಸೊ ಹೋಗೋದ.
ನರಸಿಂಹ, ಅಯ್ಯಪ್ಪ ಎಲ್ಲಿ
ಆದರೆ ಅಲ್ಲಿಗೆ ಹೋಗಲ್ಲ, ಯಾಕಂದರೆ ಇಲ್ಲೇ ಇರ್ತೀವಿ. ಯಾಕಂದರೆ ಅವಾಗಲೇ ಸೀರೆಲ್ಲ ರೆಡಿ
ನಾನು ಹೋಗಿದ್ದೆ.
ನೀನು ಹೋಗಿದ್ದೆ ನರಸಿಂಹಗೆ ಯಾವಾಗ?
ಮಾಡಿಕೊಂಡು ಪಾರ್ಲರ್ಗೆಲ್ಲ ಹೇಳ್ಬಿಟ್ಟಿದ್ದೀವಿ,
ಅಜ್ಜಿ,
ಹ್ಞೂ
ಸೊ ಹೋಗಲ್ಲ ಗೈಸ್.
ತಾತ, ಅಪ್ಪ, ನಾನು
ಹ್ಞೂ ಹ್ಞೂ
ಆಮೇಲೆ
ಇಬ್ಬರು ನಾತನೆ.
ನಾ ಯಾರ್ಯಾರು ಹೋಗಿದ್ರಿ ನೀನು?
ನಾನು, ಅಪ್ಪ,
ಹ್ಞೂ
ಎಲ್ಲಿಗೆ ಹೋಗಿದ್ದೆ?
ಅಜ್ಜಿ, ತಾತ ಮಂಡು ಹೋಗಿದ್ದೆ.
ಹ್ಞೂ ಎಲ್ಲ ಹೋಗಿದ್ರಾ? ಚೆನ್ನಾಗಿತ್ತಾ?
ತೇಟೆ
ಹ್ಞೂ ಮೂವಿಗೆ ಹೋಗಿದ್ಲಂತೆ, ನರಸಿಂಹ ಮೂವಿಗೆ.
ಎಲ್ಲಿಗೆ ಹೋಗಿದ್ದೀರಿ? ನರಸಿಂಹ ಮೂವಿಗೆ ಹೋಗಿದ್ದಾ?
ಕಾಂತಾರ
ಕಾಂತಾರಾಗ ಹೋಗಿದ್ದಾ?
ಕಾಂತಾರಾಗ ಹೋಗಿದ್ದಾ?
ಕಾಂತಾರದಲ್ಲಿ ಹೆಂಗೆ ಎದುರಿಸ್ತದೆ?
ವಾ
ಹೋಗಾಗ ಹೆಂಗೆ ಎದುರಿಸ್ತದವ ಕಾಂತಾರ?
ಒಂದು
ವಾ ಅಂತ
ನೀನು ಎದುರುಕೊಳ್ಳಿಲ್ವಾ?
ಭಯ ಭಯ ಬ್ಯೂಟಿ ಭಯ
ಭಯ ಆಯ್ತಾ ನಿಂಗೆ? ಭಯನೂ ಆಯ್ತಾ? ಗೌತನು ಕರ್ಕೋಗ್ಬೇಕಾ ನೀನು?
ಕೋಟರು ಅಪ್ಪಿ ಪಿಂಕಿ ಐಸು ಬಂದು ಹೋಗಿದೆ.
ಹ್ಞೂ
ಇದು ಬಾಯಿ ಚಿಕ್ಕಿ ಬೇಬಿ ಅಕ್ಕ
ಎಲ್ಲರನ್ನೂ ಕರ್ಕೊಯ್ತೀಯಾ? ಹ್ಞೂ ಹ್ಞೂ ಭೂಮಿ.
ಅಯ್ಯೋ ಭೂವಿ, ಚಿಕ್ಕಿ, ವಿನುತನ್ನ ಚಿಕ್ಕಿ ಎಲ್ಲ ನೆನ್ಪಿಟ್ಕೊಂಡಿದ್ಯಾ ಎಲ್ರೂ?
ನಾನು ಯಾರು? ನಾನು ಯಾರು? ನರಸಿಂಹ.
ನಾನು ಯಾರು?
ತುಂಗು
ಪಿಂಕಿ.
ಭುವಿ, ಚಿಕ್ಕಿ, ಬೇಬಿ ಬೇಬಿ ಅವರೆಲ್ಲರನ್ನೂ ಕರ್ಕೊಯ್ತೀಯಾ?
ಎಲ್ಲರನ್ನೂ ಚೆನ್ನಾಗಿ ನೆನ್ಪಿಟ್ಕೊಬಿಟ್ಟವಳು ನೋಡೋದು ಸಿ.
ಹ್ಞೂ ಎಲ್ಲರನ್ನೂ ಕರ್ಕೋಗ್ಬೇಕು.
ಗೈಸ್, ನಮ್ಮ ಚಿಕ್ಕಪ್ಪ ಪುನೀತ್ ರಾಜ್ಕುಮಾರ್ ಅವರ ಫ್ಯಾನ್ ಅಂತ ಹೇಳ್ಬಿಟ್ಟು ಫೋಟೋ ಹಾಕ್ಸ್ಬಿಟ್ಟಿದ್ದಾರೆ ಅವ್ರದ್ದು. ಇದರಲ್ಲೂ ಹಾಕ್ಸಿದ್ರು, ಹೋದ್ಸಲ ಫಂಕ್ಷನ್ ಮಾಡಿದಾಗ ಆ ಕಾರ್ಡಲ್ಲೂ ಹಾಕ್ಸಿದ್ರು.
ಹ್ಞೂ ವಯಸ್ಸು ಬಂದ್ಲು.
ಹ್ಞೂ ಗೈಸ್, ವೈಶು ಎದ್ದಿ ಬಂದ್ಲು. ವೈಶು, ನಿಂಗೆ ಬೇಜಾರಾಯ್ತಾಯ್ತಾ? ನಿಮ್ಮ ಡ್ಯಾಡಿ ನೀನು ನೇಮ್ ಹಾಕ್ಸ್ಲಿಲ್ಲ, ಚೇಂಜ್ ಮಾಡಿಸ್ಬಿಟ್ಟವ್ರಲ್ಲ, ಏನನ್ಸ್ತೈತೆ?
ಇಲ್ಲ ಗೈಸ್, ಅದೇನೇ
ಅಷ್ಟೇ ಮಾಡಲ್ಲ ನೋಡಿದ್ರೆ.
ಇದು ಹಳೇದು ಗೈಸ್, ಇದರಲ್ಲಿ ಒಗ್ಸಿದ್ದಾರೆ, ಇದರಲ್ಲಿ ಒಗ್ಸಿದ್ದಾರೆ. ಹಾಂ ಹೇಳು, ಏನನ್ನಿಸ್ತಾ ಇತ್ತು? ಬೇಗ ಬೇಗ, ನಮ್ಮ ಕೆಲಸ ಐತೆ.
ನನ್ನ ಹೆಸ್ರು ಹಾಕ್ಸ್ಬೇಕು ಅಂತ ಹೇಳೇ ಇಲ್ಲ ನಾನು.
ನೀನು ಹೇಳಿರ್ಲಿಲ್ಲ ಫಸ್ಟ್, ನಾವು ಅಂದ್ಕೊಂಡಿದ್ವಿ ತಾನೇ ಹಿಂಗೆ ಹಾಕ್ಸ್ಬೇಕು ಅಂತ, ಒಂದು ಫ್ಲಾಪ್ ಆಯ್ತಲ್ಲ, ಅದಕ್ಕೆ ನಿಂಗೆ ಏನು ಬೇಜಾರಾಯ್ತಿಲ್ವಾ ಅಂತ ಕೇಳ್ತಿರೋದು.
ಏನೂ ಇಲ್ಲ, ಏನು ಬೇಜಾರೈತೆ.
ಹ್ಞೂ ಅಂದ್ಕೊಂಡಿದ್ದ ಹಾಕ್ಸ್ತಾರೆ ಅಂತ ನಾವು ಫಸ್ಟ್ ಮಾತಾಡ್ಕೊಂಡಿದ್ದಾಗ.
ಹ್ಞೂ ನೀವು ನನಗೆ ಹೇಳೇ ಇರಲಿಲ್ಲ, ನನ್ನ ಫೋಟೋ ನೋಡ್ಬಿಟ್ಟು ಕಂಡಿದ್ದಿದ್ದು.
ಓ ಅದೇ ನಾನು ಬರ್ಕೊಟ್ಟಿದ್ನಲ್ಲ ಈ ಥರ ಬರ್ಸಿ ಅಂತ ಅದ. ಹ್ಞೂ ಆಯಿತು ಬನ್ನಿ, ನೋಡಿದ್ರೆ ಕಾರ್ಡ್ನ ನೋಡಿ ಏನಾಗಲ್ಲ, ಒಂದು ತೊಗೊಂಡು
ಬೇಡ, ಮುಟ್ಟೋದು ಬೇಡ ಅವರು, ನಾಳೆ ತೋರಿಸ್ತೀನಿ.
ಒಂದೇ ಒಂದಾರು ತಗೊಂಡು. ಹ್ಞೂ ಹತ್ರಗಿರಿ, ಹತ್ರಕ್ಕೆ ಬಾ ಸ್ವಲ್ಪ ತಗೋ ನೋಡು. ಖುಷಿ ಆಗೋಯ್ತಾ? ಹಾಂ ಹೆಂಗನ್ಸ್ತು? ಕೊನೆಗೂ ಹಾಕ್ಸ್ಬಿಟ್ಟಿದ್ದಾರೆ ಗೈಸ್. ಇದೆಲ್ಲಪ್ಪ ಇಲ್ಲಿ ವೈಷ್ಣವಿ ನಿಲಯ ಅಂತ. ಅದು ಹಾಕ್ಸಿರ್ಲಿಲ್ಲ ದರ್ಶಿನಿಯವರು ಕೊನ್ ಫೋನ್ ಮಾಡಿಬಿಟ್ಟು ನೇಮ್ ಬೇರೆ ಹಾಕ್ಸಿದ್ರು, ಅವ್ರ ದೇವ್ರ ಹೆಸ್ರು ಹಾಕ್ಸ್ಬಿಟ್ಟಿದ್ರು, ಅದನ್ನ ದೇವ್ರ ಹೆಸ್ರು ಹಾಕ್ಸ್ಬಿಟ್ಟಿದ್ರು. ಸೊ ಹಂಗಾಗಿ ಅವಳು ಅವಾಗ ತಕ್ಷಣ ನೋಡಿದ ತಕ್ಷಣನೇ ಕಾಲ್ ಮಾಡ್ಬಿಟ್ಟು ಚಿಕ್ಕಪ್ಪನಿಗೆ ಹಾಕ್ಲೇಬೇಕು ಹಾಕ್ಸ್ಲೇಬೇಕು ಅವಳ ನೇಮ ಅಂದ್ಬಿಟ್ಟು ಹಾಕ್ಸಿದ್ದಾರೆ ಗೈಸ್. ನನಗೂ ಹೇಳಿರ್ಲಿಲ್ಲ, ಅವಳು ಸುಳ್ಳು ಹೇಳಿದ್ಲು. ನಿಮ್ಮ ಚಿಕ್ಕಪ್ಪ ಫಸ್ಟ್ ತಂದು ತೋರಿಸಿದ್ಲು ಅದನ್ನ ಕಾರ್ಡ್ ಫಸ್ಟ, ನೋಡು ಚ ಹೆಂಗೆ ಮಾಡ್ಸೈತೆ, ಕರೆಕ್ಟಾಗಿ ಆಯ್ತಾ ಓದ್ದ ಅಂತ. ನಾನು ಹ್ಞೂ ಹೇ ಆಮೇಲೆ ಅಂದೆ, ಏ ವೈಶು ಹೆಸ್ರು ಹಾಕ್ಸ್ತೀನಿ ಅಂದ್ಬಿಟ್ಟು ಹಾಕ್ಸೇ ಇಲ್ವಲ್ರಿ ನೀವು ಅಂತ ನಾನು ಕೇಳಿದೆ. ಅದಕ್ಕೆ ಏ ನಿಮ್ಮ ಚಿಕ್ಕಪ್ಪ ಬೇಡ ಅಂತ ಅಂದ್ಬಿಟ್ಟು ಹಿಂಗೆ ಹಾಕ್ಸ್ಬಿಟ್ಟೈತೆ ಅಂತ ಅಂದ್ಲು. ಆಗ ಅಂದ್ಬಿಟ್ಟು ಸುಮ್ಮನೆ ಇದ್ರು. ನೆನ್ನೆ ನೈಟ್ ಆಮೇಲೆ ಫೋಟೋ ಬೇರೆ ತೋರಿಸಿದ್ಲು. ಏ ಇಲ್ಲ ಕಣ ನೋಡು ಹಾಕ್ಸೈತೆ, ನಿಮ್ಮ ಚಿಕ್ಕಪ್ಪಂಗೆ ಕಾಲ್ ಮಾಡಿ ನಾನು ಹೇಳ್ದೆ ಹಾಕ್ಲೇಬೇಕು ಅಂತ ಹಾಕೋರೆ ಅಂತ ಆಮೇಲೆ ಹೇಳಿದ್ಲು. ವೈಶು ಖುಷಿ ಆಗೋಯ್ತಾ ಇವಾಗ? ದರ್ಶಿನಿ ಮಗಳು ಓ ಗೈಸ್, ಗೌತು ಬಂದ್ಬಿಟ್ರಂತ ನಮ್ಮ ಅಪ್ಪು.
ಗೌತು ಬಂದರೆ ಇವಾಗ ಅದಕ್ಕೆ ಹೊಳ್ತಾನೆ, ಅವಳ ಹೆಸ್ರು ಹಾಕ್ತಿದ್ಯಾ? ರಿಯಾಕ್ಷನ್ ನೋಡ್ಬೇಕು.
ಹ್ಞೂ ಅವನ ರಿಯಾಕ್ಷನ್ ನೋಡ್ಬೇಕು ಹೆಂಗಿರುತ್ತೆ ಅಂತ. ಅವಳ ಹೆಸ್ರು ಮಾತ್ರ ಹಾಕ್ಸಿದ್ದೀರ, ನನ್ನ ಹೆಸ್ರು ಹಾಕ್ಸಲ್ಲ ಅಂತಾನೆ.
ಹೆಂಗೆ ಹೇಳ್ತಾನೆ ಗೊತ್ತಾ? ಎಲ್ಲ ಬಿಡು, ಅವಳ ಹೆಸ್ರು ಮಾತ್ರ ಹಾಕ್ಸಿದ್ದೀರಾ, ನನ್ನ ಹೆಸ್ರು ಹಾಕ್ಸಿಲ್ಲ, ನಿಮ್ಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಹಂಗೆ ಹೇಳೋದು ಅವನು.
ಏನಂತ ನೋಡ್ದೆ ಇರಿ ಗೈಸ್, ಕಾದು ನೋಡ್ದ ಬಂದು ಏನು ಹೇಳ್ತಾನೆ ಅಂತ. ವೆಯ್ಟ್ ಮಾಡೋದ, ಟ್ಯೂಷನಿಂದ ಬರಬೇಕು ಅವನು, ಟ್ಯೂಷನ್ಗೆ ಹೋಗೋನೆ. ಟೈಮ್ ಎಷ್ಟು, ಇನ್ನು ಎಷ್ಟು ನಿಮಿಷ? ಇನ್ನು ಅರ್ಧ ಗಂಟೆ ಕರೆಕ್ಟಾಗಿ ಮನೆಗೆ ಬರ್ತಾನೆ, ಬಂದ ತಕ್ಷಣ ನೋಡೋದು. ವೈಷ್ಣವಿ ದಿಲ್ ಫುಲ್ ಖುಷಿಯಾಗೋದ್ಲು ಗೈಸ್.
ಇಲ್ಲ, ಅವನೇ ಕಳಿಸ್ಬಿಟ್ಟು ಅವರೇ.
ಅಪ್ಪು ಬಂದ, ಈಗ ತೆಗೆದುಬಿಟ್ಟು ಈ ಕಾರ್ಡ್ನ ಓದಬೇಕಂತ ವಿನಂತಿ ನಿಮ್ಮಲ್ಲಿ.
ಶ್ರೀ ಕಾಲಭೈರವೇಶ್ವರ.
ಆಯಿತು, ಅದೆಲ್ಲ ಆಮೇಲೆ ಓದ್ಸೋದ. ಅಲ್ಲಿ ಏನೋ ಒಂದು ಐತೆ, ಅದನ್ನು ಹುಡುಕ್ಬಿಟ್ಟು ನೀನು ಇವಾಗ ನಮ್ಗೆ ಹೇಳಬೇಕು
ಇಷ್ಟು ಬಾಕ್ಸ್ ಒಳಗಡೆ.
ಬೇಗ ಬೇಗ.
ನಿನ್ನೇಮಂತೂ ಹುಡುಕ್ಬೇಡ, ನಿನ್ನೇಮ್ ನೋಡಿ ನಾನು ಹೇಳ್ಬಿಡ್ತೀನಿ ಫಸ್ಟ್ ಆಫ್ ಆಲ್ ಆಗಿ. ಇಲ್ಲ ಐತೆ ನಿನ್ನ ನೇಮು, ಅಲ್ಲಿ ಬೇರೆ ಇರೋದು, ಅದು ನೀನು ಹುಡುಕ್ಬೇಕೀಗ ನೀನು ಬೇಗ ಬೇಗ, ಟೈಮ್ ಇಲ್ಲ ನಮಗೆ.
ಆಯ್ತು. ವೈಷ್ಣವಿ ನೀಲಯ ಸ್ಥಳ.
ಹ್ಞೂ ಇಷ್ಟ ಆಯ್ತಾ ನಿಮ್ಮ ಅಕ್ಕ ನೇಮ್ ಹಾಕ್ಸ್ಕೊಂಡಿರೋದು? ನಿಂಗೆ ಏನು ಅನಿಸ್ತು? ನೀನು ಒಪಿನಿಯನ್ ಹೇಳ್ಬಿಡ್ಬೇಕು ಇವಾಗ.
ಅವನೇನು ಬೇಜಾರು ಮಾಡ್ಕೊಳಲ್ಲ, ಅವನೇನು ವೈಷ್ಣವಿನ ಬೇಜಾರು ಮಾಡ್ಕೊಳಕ್ಕೆ.
ಖುಷಿ ಆಯ್ತಾಯ್ತಾ, ಬೇಜಾರಾಯ್ತಾಯ್ತಾ?
ಇನ್ನೂ ಪೂಜೆ ಮಾಡ್ತಿಲ್ಲ ಕೊಡು ಹಂಗೆಲ್ಲ.
ಅಯ್ಯೋ ಗಾಯ್ಸ್ ಅಳ್ತವನೆ.
ಅವನೇನು ಅಳ್ತಾ ಅಲ್ಲ ಕಣಿರೆ. ಹಾಂ ಹೋಗಪ್ಪ ನೀನು, ಅವಳು ಇಲ್ದೇ ಇರೋದನ್ನೇ ಹೊಟ್ಟೆ ಉರಿಸ್ತಾಳ ಹಂಗೆ.
ಅಯ್ಯೋ ಇಲ್ಲಿ
ಸಾಕು, ಮತ್ತು ಒಂದು ಕಾಸು ಮಾಡಿಸಿ.
ಏ ಅಲ್ಲಿ ನಿನ್ನ ನೇಮ್ ಹಾಕ್ಸಿ ತೋರಿಸ್ತೀನಲ್ಲ, ಗೌತಮ್ ಗೌಡ ಅಂತ ಹಾಕ್ಸವ್ರೆ.
ಇಲ್ಲಿ ನಿನ್ನ ಫೇವ್ರೇಟು ಗೌತಿಲಿ, ನಿನ್ನ ಫೇವ್ರೇಟು
ನಿನ್ನ ಫೇವ್ರೇಟ್ ಅಂದ್ಬಿಟ್ಟು ಪುನೀತ್ ರಾಜ್ಕುಮಾರ್ ಫೋಟೋನ ಹಾಕ್ಸ್ಬಿಟ್ಟವ್ರೆ. ಹೇಳಿದಳು ಬೇಗ
ನಿನ್ಗೆ ಇಷ್ಟ ಅಂತಲೇ ಫೇ ಕುಮಾರ್ ಇದು ಪುನೀತ್ ರಾಜ್ಕುಮಾರ್ದು ಹಾಕ್ಸಿರೋದು.
ನೋಡಿ, ನಿಮ್ಮ ಡ್ಯಾಡಿ ನಿನಗೋಸ್ಕರ ಏನೆಲ್ಲ ಮಾಡೋರೆ, ಈಗ ಮುನ್ಸ್ಕೊಂಡು ಅಳ್ತಿದ್ಯಾ ಯಾಕೋ?
ಹೋಗಪ್ಪ, ಬ್ಯಾಗ್ ಎತ್ಕೊಬರಗಪ್ಪ ಟ್ಯೂಷನ್.
ವಾಶ್ರೂಮ್ ಬಂದಿರೋದಾ?
ಅಳ್ಬೇಡ್ವೋ ಇಲ್ಲಿ, ಎದೇಳಿ ಎದೇಳಿ ಬೇಗ ಬೇಗ ಅಲ್ಲಿ ನೋಡು. ಗೈಸ್ ಕೊನೆಗೂ ಹತ್ಬಿಟ್ಟ ಗೈಸ್ ಅವನು. ಲೋ ಎಲ್ಲ ನೋಡ್ತಾರೆ ಕಣೋ, ಅಳ್ಬಿಡ ಹುಡುಗಿನ ನೀನು ಅಂತಾರೆ, ಆಡ್ಕೋತಾರ ಮೇಲೆಲ್ಲ ನೋಡೋರು ನಿನ್ನ. ಗೈಸ್ ಇವಾಗ ಒಂದು ಮಾತು ಹೇಳ್ತೀನಿ, ನಮ್ಮ ಚಿಕ್ಕಪ್ಪ ಅಪ್ಪು ಹೇಳ್ತಿದ್ದ ಅಂತ ಹೇಳ್ಬಿಟ್ಟು ಏನಂದ್ರೆ ಗೊತ್ತಾ, ವಯಸ್ಸದು ನೇಮ್ ಅಷ್ಟೇ, ಪರ್ಮನೆಂಟ್ ಆಗಿ ನೇಮ್ ಉಳ್ಕೊಳ್ಳೋಕೆ ಅಷ್ಟೇ, ಆದರೆ ಮನೆ ನಿಂದು ಕಣೋ ಅಳ್ಬೇಡ ಬಾ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿದ್ರು ಗೈಸ್ ಅವನ್ನ. ಇನ್ನೂ ಅಳ್ತಾನೆ ಅವನೇ, ಇನ್ನೂ ಸುಮ್ಮನೆ ಇಲ್ಲಿ ಮಲ್ಕೊಂಡು ಇನ್ನೂ ಅಳ್ತಾನೆ ಅವನೇ. ಅವ್ರ ಡ್ಯಾಡಿ ಹಂಗೆ ಹೇಳದ್ಬಿಟ್ಟು ಹೋಗೋರೆ, ಆದರೂ ಅಳ್ತಾ ಮಲ್ಗೋನೆ ಟ್ಯೂಷನ್ದ ಬಂದ ತಕ್ಷಣ. ಇಲ್ಲಿ ಅವ್ರ ಅಮ್ಮ ಸಮಾಧಾನ ಮಾಡ್ತವ್ರೆ. ಓಕೆ ಗೈಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್.